malaprabhe madilu ಸುದ್ದಿವಾಹಿನಿಯ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಇತ್ತೀಚೆಗೆ ಬೆಳಗಾವಿ ಜಿಲ್ಲೆಯ ಕಬ್ಬು ಬೆಳೆಗಾರರು ಸಹಕಾರಿ ಸಂಘಗಳ ಕಾರ್ಖಾನೆಗಳು, ಸಕ್ಕರೆ ಕಾರ್ಖಾನೆಗಳು ಬಿಲ್ಲುಗಳನ್ನು ಕೊಡ್ತಾ ಇಲ್ಲ ಅಂಥೇಳಿ DC ಕಚೇರಿ ಎದುರು ಅಡಿಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಅಲ್ಲೇ ಸತ್ಯಾಗ್ರಹವನ್ನು ಮಾಡಕ್ಕೆ ಹೋಗಿದ್ರು. ನಿನ್ನೆ ದಿನ ರೈತರ ಬಿಲ್ ಬಾಕಿ ಪ್ರತಿಭಟನೆ ಕಬ್ಬು ಬೆಳೆಗಾರರ ಸಲುವಾಗಿ ದೊಡ್ಡ ಪ್ರಮಾಣದ ಬೆಟೆ ಹೋರಾಟವನ್ನು ಮಾಡಿದರು. ಇದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ಈ ಕಬ್ಬು ಬೆಳೆಗಾರರ ಜೊತೆಗೆ ಚರ್ಚೆ ಮಾಡಿ ಆದಷ್ಟು ತೀವ್ರಗತಿಯಲ್ಲಿ ಬಾಕಿ ಬಿಲ್ಲನ್ನು ತೀರಿಸೋದಕ್ಕೆ ಎಲ್ಲ ಥರದಿಂದ ಕ್ರಮವನ್ನು ಜರುಗಿಸಿದ್ದಾರೆ. ಅದೊಂದು ಸ್ವಾಗತಾರ್ಹವಾದಂಥ ಕೆಲಸ. ಕಬ್ಬು ಬೆಳೆಗಾರರಿಗೆ ಕಬ್ಬಿನ ಬಾಕಿ ಬಿಲ್ಲಿದ್ದು ಒಂದೇ ಸಮಸ್ಯೆ ಇಲ್ಲ, ಎಲ್ಲ ರೀತಿಯಲ್ಲಿಯೂ ಸಹಿತ ಅವರಿಗೆ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಅದರಲ್ಲಿ ಮುಖ್ಯವಾದದ್ದು ಸಕ್ಕರೆ ಕಾರ್ಖಾನೆಯಲ್ಲಿ ತೂಕದಲ್ಲಿ ಆಗ್ತಕ್ಕಂಥ ಮೋಸದ ಕುರಿತು ಹಿಂದಿನ ಸಲ ಸದನದಲ್ಲಿ ಬಹಳ ದೊಡ್ಡ ಬಿಸಿ ಚರ್ಚೆ ಆಗಿದೆ. 2 ಸಲ ಚರ್ಚೆ ಆಗಿದೆ. ಈ ಕುರಿತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಅವರು ಸಹಿತ ಇದರ ಬಗ್ಗೆ ಬಹಳ ಮಾರ್ಮಿಕವಾಗಿ ಮಾತಾಡಿದರು ಸದನದಲ್ಲಿ. ಆಮೇಲೆ ಇದಕ್ಕೆ ಶಿವಾನಂದ ಪಾಟೀಲರು ಸಕ್ಕರೆ ಸಚಿವರು, ಅವರೂ ಸಹಿತ ಈ ಒಂದು ಮೋಸ ಆಗ್ತಕ್ಕಂಥದನ್ನು ಸದನದಲ್ಲೇ ಒಪ್ಪಿಕೊಂಡು ಅದನ್ನು ನಿವಾರಣೆಗಾಗಿ ನಾನು ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಯ ಮುಂದೆ ಸರ್ಕಾರದ ವತಿಯಿಂದಲೇ ಡಿಜಿಟಲ್ ವೇಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಿ ತೂಕದ ವ್ಯವಸ್ಥೆಯನ್ನು APMCಗೆ ವಹಿಸಿಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ ಅಂತ ಹೇಳಿದರು. ಅದೇ ಪ್ರಕಾರ 2024-25ರ ಆಯವ್ಯಯ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು 71ನೇ ವಿಷಯದಲ್ಲಿ ಏನು ಹೇಳ್ತಾರೆ ಅಂದರೆ, ಸಕ್ಕರೆ ಕಾರ್ಖಾನೆಯ ತೂಕದಲ್ಲಿ ಕಬ್ಬು ಬೆಳೆಗಾರರಿಗೆ ತೂಕದಲ್ಲಿ ಸಾಕಷ್ಟು ಮೋಸ ಆಗ್ತಾ ಇರೋದನ್ನು ಮನಗಂಡು ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಯ ಮುಂಭಾಗದಲ್ಲಿ ಸರ್ಕಾರದ ವತಿಯಿಂದ ಡಿಜಿಟಲ್ ವೇಬ್ರಿಡ್ಜನ್ನು ನಿರ್ಮಿಸಿ ಅದರ ತೂಕದ ವ್ಯವಸ್ಥೆಯನ್ನು ಸ್ಥಳೀಯ APMCಗೆ ವಹಿಸಿಕೊಡಲಾಗುವುದು ಅಂಥೇಳಿ ಬಜೆಟ್ನಲ್ಲಿ ಘೋಷಣೆ ಮಾಡಿ, ಘೋಷಣೆ ಘೋಷಣೆಯಾಗೇ ಉಳಿತು. ಚುನಾವಣೆ ಬಂತು. ಚುನಾವಣೆಯಲ್ಲಿಯೂ ಸಹಿತ ಅವರು ತಮ್ಮ ಒಂದು ಗ್ಯಾರಂಟಿಗಳ ಪ್ರಚಾರವನ್ನು ಚೆನ್ನಾಗಿ ಮಾಡಿಕೊಂಡ್ರು ಹೊರತು ರೈತರಿಗೆ ಕೊಟ್ಟಿರ್ತಕ್ಕಂಥ ವೇಬ್ರಿಡ್ಜಿನ ಗ್ಯಾರಂಟಿಯನ್ನು ಇವರು ಎಲ್ಲೂ ಸಹಿತ ಅದನ್ನು ಪ್ರಚಾರ ಮಾಡಲಿಲ್ಲ. ಮಾನ್ಯ ಲಕ್ಷ್ಮಣ ಸವದಿ ಅವರಿಗೂ ಸಹಿತ ನಾನು ವಿನಂತಿ ಮಾಡಿಕೊಂಡೆ, ನೀವು ಸದನದಲ್ಲಿ ಮಾತಾಡಿದ್ರಿ, ಬಜೆಟ್ನಲ್ಲಿ ಘೋಷಣೆ ಆಗಿದೆ, ಚುನಾವಣಾ ಪ್ರಚಾರದಲ್ಲಿ ಇದನ್ನು ಯಾಕೆ ಬಳಕೆ ಮಾಡ್ಕೊಳ್ತಾ ಇಲ್ಲ ನೀವೆಲ್ಲ? ಹೆಬ್ಬಾಳ್ಕರ್ ಅವರು ಇಲ್ಲ, ಮಾನ್ಯ ಶಿವಾನಂದ ಪಾಟೀಲ್ರು ಸಕ್ಕರೆ ಸಚಿವರು ತಾವೇ ಮಾಡಿದಂಥ ಕಾನೂನನ್ನು ತಮ್ಮ ಮಗಳ ಚುನಾವಣೆಯಲ್ಲೂ ಸಹಿತ ಪ್ರಚಾರಕ್ಕೆ ಇದನ್ನು ಬಳಸಿಕೊಳ್ಳೇ ಇಲ್ಲ. ಈ ಎಲ್ಲ ಕಾರಣದಿಂದ ಅವರಿಗೆ ಹಿನ್ನಡೆ ಆಯಿತು. ಆದರೂ ಸಹಿತ ಈ ವಿಷಯವಾಗಿ ಕಬ್ಬು ಬೆಳೆಗಾರರಿಗೆ ಆಗ್ತಕ್ಕಂಥ ಮೋಸ ನಿವಾರಣೆ ಮಾಡಿಕೊಳ್ಳುವ ಸಲುವಾಗಿ ಕಬ್ಬು ಬೆಳೆಗಾರರು ಎಲ್ಲೂ ಸಹಿತ ಸ್ಟ್ರೈಕ್ ಮಾಡಿಲ್ಲ. ಇದನ್ನು ಮಾಡಿಕೊಡ್ರಿ ಅಂತೇಳಿ ಎಲ್ಲೂ ಬೇಡಿಕೆಯನ್ನು ಇಟ್ಟಿಲ್ಲ. ಬಿಲ್ ಬಾಕಿ ಐತಿ ಅನ್ನೋ ಕಾರಣದಿಂದ ಅಡಿಗೆ ಮಾಡಿಕೊಂಡು ಊಟ ಮಾಡುವಂಥದ್ದು DC office ಮುಂದೆ ಕೆಲಸ ಮಾಡ್ತಾ ಇದ್ದಾರೆ, ಮಾಡಲಿ, ಸ್ವಾಗತ. ಆದರೆ ಕಬ್ಬಿನ ತೂಕದಲ್ಲಿ ಆಗ್ತಕ್ಕಂಥ ರೈತರ ಕಬ್ಬಿನ ತೂಕದಲ್ಲಿ ಆಗ್ತಕ್ಕಂಥ ಮೋಸದ ಕುರಿತು ಬಜೆಟ್ನಲ್ಲಿ ಒಂದು ಇವರು 71ನೇ ವಿಷಯವನ್ನ ಮಂಡನೆ ಮಾಡಿ ಘೋಷಣೆ ಮಾಡಿದಾಗ ಅದ್ರ ಇಂಪ್ಲಿಮೆಂಟ್ ಎಲ್ಲಿಗೆ ಬಂತು ಅಂತ ಕೇಳುವಂಥ ವ್ಯವಸ್ಥೆ ನಮ್ಮ ಕಬ್ಬು ಬೆಳೆಗಾರರಿಗೆ, ರೈತ ನಾಯಕರಿಗೆ ಯಾಕೆ ಬರ್ತಾ ಇಲ್ಲ ಅನ್ನೋದನ್ನೇ ನನಗೆ ಸೋಜಿಗವಾಗಿ. ಅದಕ್ಕಾಗಿ ಈ ಒಂದು ಕಬ್ಬಿನ ಬಿಲ್ಲಿಗೆ ಎಷ್ಟೊಂದು ಆತುರತೆಯನ್ನು ತೋರ್ತಾ ಇದ್ದಾರೋ ಅದೇ ರೈತ ನಾಯಕರು ವೇಬ್ರಿಡ್ಜಿನ ಸಲುವಾಗಿ ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು ಬಹಳ ಒಂದು ನಿಗೂಢವಾಗಿದೆ. ಅದಕ್ಕೆ ನಾನು ಹೇಳುವುದೇನಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು 71ನೇ ವಿಷಯವಾಗಿ 2024-25ರ ಬಜೆಟ್ನಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಯ ಮುಂಭಾಗದಲ್ಲಿ ಸರ್ಕಾರದ ವತಿಯಿಂದ ಡಿಜಿಟಲ್ ವೇಬ್ರಿಡ್ಜನ್ನು ನಿರ್ಮಿಸಿ ಅದರ ತೂಕದ ಸಂಪೂರ್ಣ ವ್ಯವಸ್ಥೆಯನ್ನು ಸ್ಥಳೀಯ APMCಗೆ ಏನು ವಹಿಸ್ಕೊಡ್ತೇವೆ ಅಂತಕ್ಕಂಥ ಘೋಷಣೆಯನ್ನು ಮಾಡಿದರು. ಅದನ್ನು ಇಂಪ್ಲಿಮೆಂಟ್ ಮಾಡ್ರಿ ಅಂತೇಳಿ ಮಾನ್ಯ ರೈತರು ಮತ್ತು ರೈತ ನಾಯಕರು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಅಡಿಗೆ ಮಾಡಿಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೇಳಲಿಲ್ಲ ಅನ್ನುವಂಥದ್ದು ಮಾಡಿದರೆ ನಿಮಗೆ ಪ್ರತಿ ಟ್ರಿಪ್ಪಿನಲ್ಲಿಯೂ ಸಹಿತ 5ರಿಂದ 6 ಟನ್ ಆಗ್ತಕ್ಕಂಥ ಮೋಸವನ್ನು ಉಳಿಸ್ಕೋಬಹುದು. ಅದಕ್ಕಾಗಿ ಮಾನ್ಯ ರೈತ ಬಾಂಧವರೆಲ್ಲರೂ ನಿಮ್ಮ ರೈತ ನಾಯಕರನ್ನ ಎಚ್ಚೆತ್ತುಕೊಂಡು ಈಗ ಒಂದು ವೇಬ್ರಿಡ್ಜ್ ಘೋಷಣೆಯನ್ನು ಮಾಡಿದ್ದಾರೆ. ಇದನ್ನು ಇಂಪ್ಲಿಮೆಂಟ್ ಮಾಡುವ ಸಲುವಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಎಲ್ಲ ರೈತ ಬಾಂಧವರು DC ಕಾರ್ಯಾಲಯದ ಮುಂದೆ ಕೂತ್ಕೊಂಡು ಅಲ್ಲಿ ಅಡಿಗೆ ಮಾಡಿಕೊಂಡು ಊಟ ಮಾಡಿ ಇದನ್ನ ಮಾಡೋ ತನಕನೂ, ಯಾಕಂದ್ರೆ ಘೋಷಣೆ ಮಾಡಿದ್ದನ್ನು ಇಂಪ್ಲಿಮೆಂಟ್ ಮಾಡೋದೇನು ದೊಡ್ಡದಲ್ಲ. ಘೋಷಣೆ ಮಾಡಿರ್ತಕ್ಕಂಥ ಈ ವಿಷಯವನ್ನ ಮುಂದಿನ ಹಂಗಾಮ ಪ್ರಾರಂಭ ಆಗೋದ್ರ ಒಳಗಾಗಿನ ಪ್ರಾರಂಭ ಮಾಡೋ ಸಲುವಾಗಿ ಎಲ್ಲರೂ ಒತ್ತಾಯ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರಿಗೆ ನಾನು ಮತ್ತೊಂದು ಸಲ ಕೈ ಮುಗಿದು ಕೇಳ್ಕೊತೀನಿ. ನಮಸ್ಕಾರ.